Agni, forever on fire.
Hindalaga ಜೈಲಿಗೆ ಪರಪ್ಪನ ಅಗ್ರಹಾರದ ದಾಸನ ಶಿಫ್ಟ್ ಫಿಕ್ಸು. ಚಾಲೆಂಜಿಂಗ್ ಸ್ಟಾರ್ ಸ್ವಾಗತಕ್ಕೆ ಕಾದು ಕುಳಿತಿದೆ hindalaga jail. ದರ್ಶನ್ ಬಂದ್ರೆ ಸೆಕ್ಯೂರಿಟಿ ಒದಗಿಸುವ ಬಗ್ಗೆಯೂ ಕೂಡ ಚರ್ಚೆ ಆಗಿದೆ. ಹಾಗಾದ್ರೆ hindalaga ಜೈಲಿನಲ್ಲಿ ದರ್ಶನ್ ಎಲ್ಲಿರ್ತಾರೆ, ಅಲ್ಲಿ ಯಾವ ತರದ ವ್ಯವಸ್ಥೆ ಇದೆ, ಇಲ್ಲಿನ ಜೈಲಿಗೂ ಅಲ್ಲಿನ ಜೈಲಿಗೂ ಏನ್ ಡಿಫ್ರೆನ್ಸ್ ಇದೆ, ಇದೆಲ್ಲ ನೋಡೋಣ. ಈಗ hindalaga ಜೈಲಿಗೆ ಪರಪ್ಪನ ಅಗ್ರಹಾರದಿಂದ ದಾಸನನ್ನ ಶಿಫ್ಟ್ ಮಾಡೋದು ಫಿಕ್ಸು ಅನ್ನೋದ್ರ ಬಗ್ಗೆ ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ. ಚಾಲೆಂಜಿಂಗ್ ಸ್ಟಾರ್ ಸ್ವಾಗತಕ್ಕೆ ಕಾದು ಕುಳಿತಿದೆ hindalaga jail. ಯಾಕಂದ್ರೆ ಅಧಿಕಾರಿಗಳು ಮಾಹಿತಿಯನ್ನ ಪಡ್ಕೊಂಡಿದ್ದಾರೆ. ಅಲ್ಲಿ ಏನೇನು ವ್ಯವಸ್ಥೆ ಇದೆ, ಹೆಚ್ಚಿನದಾಗಿ ಏನೇನು ವ್ಯವಸ್ಥೆ ಬೇಕು, ಇದೆಲ್ಲದ್ರ ಬಗ್ಗೆ ಉನ್ನತ ಮಟ್ಟದ ಅಧಿಕಾರಿಗಳು ಮಾಹಿತಿಯನ್ನ ಪಡ್ಕೊಂಡಿದ್ದಾರೆ. ದರ್ಶನ್ ಬಂದ್ರೆ ಜೈಲಿನ ಅಂಧೇರಿ ಸೆಲ್ಗೆ ಹಾಕ್ತಾರಾ, ಹೀಗೊಂದು ಚರ್ಚೆ ಶುರುವಾಗಿದೆ. ಅಂಧೇರಿ ಸೆಲ್ಗೆ ಹಾಕಲಾಗತ್ತೆ ಅಂತ. ಅಂಧೇರಿ ಸೆಲ್ನಲ್ಲಿ ದರ್ಶನ್ಗೆ ಯಮ ಯಾತನೆ ಫಿಕ್ಸ. ಹಾಗಾದ್ರೆ ಅಂಧೇರಿ ಸೆಲ್ ಇದು ಕೆಲವರು ಮೊದಲ ಬಾರಿ ಕೇಳ್ತಾ ಇರ್ತಾರೆ, ಇದೇನಪ್ಪ ಇದು ಅಂಧೇರಿ ಸೆಲ್ ಅಂತ ಅಂದ್ರೆ ಅಲ್ಲಿಗೆ ಯಾಕೆ ಹಾಕ್ಬೇಕು, ಅಲ್ಲಿ ಹಾಕಿದ್ರೆ ಏನಾಗತ್ತೆ, ರಾಜ ರಾಜನ್ ಥರನೇ ಇರ್ತಾನೆ, ನೀವು ಅಂಧೇರಿ ಬಿಟ್ಟು ಕೆಂಗೇರಿ ಹಂಗೇರಿ ಯಾವ್ದಕ್ಕೆ ಹಾಕಿದ್ರು ತಲೆ ಕೆಡಿಸ್ಕೊಳ್ಳಲ್ಲ, ಈ ಥರ ಎಲ್ಲ ಕೆಲವ್ರು ಹೇಳೋರು ಇರ್ತಾರೆ ಅಲ್ವಾ. ಈ ಅಂಧೇರಿ ಸೆಲ್ ಅಂದ್ರೆ ಏನು ಅಂತ ಮೊದಲಿಗೆ ತಿಳ್ಕೊಳ್ಬೇಕಾಗತ್ತೆ. ಯಾಕೆ ಅಂಧೇರಿ ಸೆಲ್ಗೆ ಹಾಕ್ತಾ ಇದ್ದಾರೆ? ರಾಜ್ಯದಲ್ಲಿ ಬೇರೆ ಬೇರೆ ಜೈಲುಗಳು ಇದಾವೆ. ಈಗ ಬಳ್ಳಾರಿ ಇದೆ, ಶಿವಮೊಗ್ಗ ಇದೆ, ಎಲ್ಲನೂ ಇದ್ರೂ ಕೂಡ belagavi ಗೆ ದರ್ಶನ್ ಹಾಕಬೇಕು ಅಂತ ಯಾಕೆ ಯೋಚಿಸ್ತಾ ಇದ್ದಾರೆ? belagavi ಯಲ್ಲಿ ಅಂಧೇರಿ ಸೆಲ್ ಅಂತ ಒಂದು ಸ್ಪೆಷಲ್ ಆದಂತ ಸೆಲ್ ಇದೆ. ಹಾಗಿದ್ರೆ ಅಂಧೇರಿ ಸೆಲ್ ಅಂದ್ರೆ ಏನು? ಅಲ್ಲಿಗೆ ದರ್ಶನ್ನ ಹಾಕಿದ್ರೆ ಸಮಸ್ಯೆ ಆಗತ್ತಾ? ಈ ಕಾರಣಕ್ಕಾಗಿ ದರ್ಶನ್ನ ಅಲ್ಲಿಗೆ ಹಾಕ್ಬೇಕು ಅಂತ ಯೋಚಿಸ್ತಾ ಇದ್ದಾರಾ? ಆ ಕಾರಣಕ್ಕಾಗಿಯೇ ಚಿಂತನೆಯನ್ನ ನಡೆಸಲಾಗ್ತಾ ಇದೆಯಾ? ಈ ಎಲ್ಲ ಪ್ರಶ್ನೆಗಳು ಇದೆ ಅಲ್ವಾ. ಅಂಧೇರಿ ಸೆಲ್ ಅಂಧೇರಿ ಸೆಲ್ ಅಂತ ಹೇಳ್ತಾ ಇದ್ದಾರೆ. ಹಾಗಿದ್ರೆ ಅಂಧೇರಿ ಸೆಲ್ ಅಂದ್ರೆ ಏನು ಅಂತ ನೋಡೋದಾದ್ರೆ ನೋಡಿ, belagavi ಯ hindalaga ಜೈಲಿನಲ್ಲಿ ಮೂವತ್ತ್ ಮೂರು ಅಂಧೇರಿ ಸೆಲ್ ಇದೆ. ಅಂಧೇರಿ ಸೆಲ್ ಅಂದ್ರೆ ಅತಿ ಭದ್ರತಾ ವಿಭಾಗ. ಬ್ರಿಟಿಷ್ ಕಾಲದಲ್ಲಿ ಅಂಧೇರಿ ಸೆಲ್ನಲ್ಲಿ ಗಲ್ಲು ಶಿಕ್ಷೆಗೆ ಒಳಗಾದವರಿಗೆ ಅಲ್ಲಿ ಇರಿಸಲಾಗ್ತಾ ಇತ್ತು. ಕಾಲ ನಂತರ ಹೈ ಪ್ರೊಫೈಲ್ ಕೈದಿಗಳನ್ನ ಅಂಧೇರಿ ಸೆಲ್ನಲ್ಲಿ ಇಡೋಕೆ ಆರಂಭಿಸ್ತಾರೆ. ಅಂಧೇರಿ ಸೆಲ್ ಅಂದ್ರೆ ಕತ್ತಲು ಕೋಣೆ ಅಲ್ಲ, ಸಿಂಗಲ್ ಕೈದಿಯನ್ನ ಇರಿಸೋ ಜೈಲು ಕೋಣೆ. ಭೂಗತ ಪಾತಕಿ ಬನ್ನಂಜೆ ರಾಜ ಜಯೇಶ್ ಪೂಜಾರಿ ಇರುವಂತ ಅಂಧೇರಿ ಸೆಲ್. ತುಂಬಾ ಹೈ ಪ್ರೊಫೈಲ್ ಕೇಸಸ್ಗಳು, ಅಂಡರ್ವರ್ಲ್ಡ್ ಡಾನ್ಗಳು, ಹಾಗೇನೆ ಟೆರರಿಸ್ಟು, ಈ ದೊಡ್ಡ ದೊಡ್ಡ ಕೃತ್ಯಗಳಲ್ಲಿ ಭಾಗಿಯಾದಂಥ ನಟೋರಿಯಸ್ ರೌಡಿಗಳು, ಇವರನ್ನೆಲ್ಲ ಈ ಥರದ ಸೆಲ್ಲಲ್ಲಿ ಇರಿಸಲಾಗುತ್ತೆ. ಅಲ್ಲಿಗೆ ಈ ಬಾಸನ್ ಕಳಿಸೋದಕ್ಕೆ ಯೋಚನೆ ನಡೀತಾ ಇದೆ. ಅಂಧೇರಿ ಸೆಲ್ಗೆ ದರ್ಶನ್ನ ಶಿಫ್ಟ್ ಮಾಡಿದ್ರೆ ಕಂಬಿ ಹಿಂದೆ ಒಂಟಿಯಾಗಿರಬೇಕು. ರೌಂಡ್ ಟೇಬಲು ಇರಲ್ಲ, ಚೇರು ಇರಲ್ಲ, ಮ್ಯಾನೇಜರು ಇರಲ್ಲ, ಜೊತೆಗೆ ಸಿಗರೇಟು ಇರಲ್ಲ, ಏನೂ ಇರಲ್ಲ. ಸದ್ಯ ರಾಜ್ಯದ ಕುಖ್ಯಾತ ಖೈದಿಗಳು, ಅಪರಾಧಿಗಳು belagavi hindalaga ಜೈಲಿನಲ್ಲಿ ಇದ್ದಾರೆ.
ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಶ್ರೀಧರ್, belagavi ಯಿಂದ ಲೈವ್ ನಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಶ್ರೀಧರ್, belagavi ಜೈಲಿಗೆ ದರ್ಶನ್ ಶಿಫ್ಟ್ ಮಾಡ್ತಾರೆ ಅನ್ನುವಂಥ ವಿಚಾರ ಈಗ ಚರ್ಚೆ ಆಗ್ತಾ ಇದೆ. ಎಲ್ರಿಗೂ ಪ್ರಶ್ನೆ, belagavi ಗೆ belagavi ಗೆ ಯಾಕೆ ಶಿಫ್ಟ್ ಮಾಡಬೇಕು, ಅಲ್ಲಿ ಅಂಥದ್ದು ಸ್ಪೆಷಲ್ ಏನಿದೆ, ಪರ್ಟಿಕ್ಯುಲರ್ ಆಗಿ ದರ್ಶನ್ ಅಲ್ಲಿಗೆ ಕಳಿಸ್ಬೇಕು ಅಂತ ಯೋಚನೆಗಳು ಯಾಕೆ ಅಂತ, ಅಲ್ಲಿನ ಹೈಲೈಟ್ಸ್ ಏನೇನಿದೆ ಅಂತ ಶ್ರೀಧರ್?
ನೀತಿ, belagavi ಯ hindalaga ಜೈಲಿನಿಂದ ಇದು ರಾಜ್ಯದಲ್ಲಿರ್ತಕ್ಕಂಥ ಕುಖ್ಯಾತ ಅಪರಾಧಿಗಳಿರ್ತಕ್ಕಂಥ ಒಂದು ಜೈಲು ಅಂತ ಹೇಳ್ಬೋದು. ಈಗ ನಾವು belagavi hindalaga jail ಮುಂದೆ ಇರ್ತಕ್ಕಂಥದ್ದು. ನೀತಿ, ಪ್ರ ಪ್ರಮುಖವಾಗಿ ಯಾಕೆ ದರ್ಶನ್ ಆ್ಯಂಡ್ ಟೀಮ್ನ belagavi hindalaga jail ಕಳಿಸ್ಬೇಕು ಅನ್ನೋಂಥ ಪ್ರಶ್ನೆ ಇರ್ತಕ್ಕಂಥ. ಯಾಕಂದರೆ ಈಗಾಗಲೇ ಪರಪ್ಪನ ಅಗ್ರಹಾರದಲ್ಲಿ ಏನು ದರ್ಶನ್ ಆ್ಯಂಡ್ ಟೀಮಿಗೆ ರಾಜಾತಿಥ್ಯ ಸಿಗ್ತಿರ್ತಕ್ಕಂಥ ಏನು ಫೋಟೋ ಆಗಿರ್ಬೋದು ಅಥವಾ ವಿಡಿಯೋ ಕಾಲಲ್ಲಿ ಮಾತನಾಡ್ತಕ್ಕಂಥ ವಿಡಿಯೋ ಆಗಿರ್ಬೋದು, ಎಲ್ಲವೂ ಕೂಡ ವೈರಲ್ ಆಗಿರ್ತಕ್ಕಂಥದ್ದು. ಹಾಗಾಗಿ ಈಗ belagavi ಯ hindalaga ಜೈಲಿನಲ್ಲಿ ವಿಶೇಷವಾಗಿ ಏನಂದರೆ ಅಂಧೇರಿ ಸೆಲ್ಗಳಿರ್ತಕ್ಕಂಥದ್ದು. ಮೂವತ್ತ್ಮೂರು ಅಂಧೇರಿ ಸೆಲ್ಗಳಿದ್ದಾವೆ. ಈ ಒಂದು ಅಂಧೇರಿ ಸೆಲ್ನಲ್ಲಿ ಕುಖ್ಯಾತ ಮತ್ತು ನಟೋರಿಯಸ್ ಏನು ಪಾತಕಿಗಳನ್ನು ಇಡುವಂಥ ಸೆಲ್ ಅಂತ ಹೇಳ್ಬೋದು. ಇಲ್ಲಿ ಭೂಗತ ಪಾತಕಿ ಅಂಡರ್ ವರ್ಲ್ಡ್ ಡಾನ್ ಬನ್ನಂಜೆ ರಾಜನನ್ನ ಇದೇ ಒಂದು ಅಂಧೇರಿ ಸೆಲ್ನಲ್ಲಿ ಇಡಲಾಗಿದೆ. ಜೊತೆಗೆ ಏನು ಜಯೇಶ್ ಪೂಜಾರಿ ಅನ್ನುವಂಥ ಒಬ್ಬ ನಟೋರಿಯಸ್ ಏನು ಪಾತಕಿನ ಕೂಡ ಇಲ್ಲಿ ಇಟ್ಟಿರ್ತಕ್ಕಂಥದ್ದು. ಜೊತೆಗೆ ನಿನ್ನೆ ಅಷ್ಟೇ ಬಂದಂಥ ನಾಗ್ಪುರದಿಂದ ಕರ್ಕೊಂಡು ಬಂದಂಥ ಏನು ಉಗ್ರ, ಮೋಸ್ಟ್ ವಾಂಟೆಡ್ ಉಗ್ರ ಏನಿದ್ದಾನೆ ಅಕ್ಬರ್ ಪಾಷಾ, ಆತನನ್ನು ಕೂಡ ಇಲ್ಲಿ ಇರ್ತಕ್ಕಂಥದ್ದು. ಜೊತೆಗೆ ಏನು ಸೈನಾಡ್ ಮಲ್ಲಿಕ ಕೂಡ ಇದೇ ಒಂದು ಸೆಲ್ನಲ್ಲಿ ಇರ್ತಕ್ಕಂಥದ್ದು. ಪ್ರಮುಖವಾಗಿ ಅಂಧೇರಿ ಸೆಲ್ ಅಂದರೆ ಇದು ಬ್ರಿಟಿಷರ ಕಾಲದಲ್ಲಿ ಇರ್ತ ಏನು ನಿರ್ಮಾಣ ಮಾಡಿದಂಥ ಅಂಧೇರಿ ಸೆಲ್. ಇಲ್ಲಿ ವಿಶೇಷವಾಗಿ ಗಲ್ಲು ಶಿಕ್ಷೆಗೆ ಒಳಗಾದಂಥವ್ರನ್ನ ಈ ಒಂದು ಅಂಧೇರಿ ಸೆಲ್ನಲ್ಲಿ ಇಡುವಂಥ ಒಂದು ಸಂಪ್ರದಾಯ ಇತ್ತು. ಅದಕ್ಕೆ ಕಾಲಾನಂತರ ಏನಂದರೆ ಅಲ್ಲಿ ಒಂದು ಪಾ ಮಾರ್ಪಾಡಾಗುತ್ತೆ. ಕಾಲಾನಂತರ ಇಲ್ಲಿ ಏನು ಹೈ ಪ್ರೊಫೈಲ್ ಪ್ರಕರಣಗಳಲ್ಲಿ ಬಂಧನ ಒಳಗಾದಂಥ ಮತ್ತು ಏನು ಮೋಸ್ಟ್ ವಾಂಟೆಡ್ ಇರ್ತಕ್ಕಂಥ ಕ್ರಿಮಿನಲ್ಗಳನ್ನು ಅವರಿಗೆ ಇಲ್ಲಿ ಇಡಲಾಗುತ್ತೆ. ಅಂಧೇರಿ ಸೆಲ್ ಅಂದರೆ ಇದು ಅತಿ ಏನು ಭದ್ರತಾ ವಿಭಾಗ ಅಂತ ಹೇಳ್ಬೋದು. ಈ ಒಂದು ಅತಿ ಭದ್ರತಾ ವಿಭಾಗಕ್ಕೆ ಒಂದು ವೇಳೆ ದರ್ಶನ್ ಆ್ಯಂಡ್ ಗ್ಯಾಂಗ್ನ ಇಲ್ಲಿ belagavi ಯ hindalaga jail ಶಿಫ್ಟ್ ಮಾಡಿದರೆ ಇದೇ ಒಂದು ಅತಿ ಭದ್ರತಾ ವಿಭಾಗ ಇರ್ತಕ್ಕಂಥ ಸೆಲ್ಗೆ ಶಿಫ್ಟ್ ಮಾಡುವಂಥದ್ದು. ಅಂದರೆ ಸಿಂಗಲ್ ಕೊಠಡಿ ಇರ್ತಕ್ಕಂಥ ಈ ಒಂದು ಸೆಲ್ನಲ್ಲಿ ಒಬ್ಬ ಕೈದಿಯನ್ನು ಮಾತ್ರ ಹಾಕಲಾಗುತ್ತೆ. ಹಾಗಾಗಿ ಇಲ್ಲಿ ಒಂದು ವೇಳೆ ಬಂದರೆ ಈ ಒಂದು ಅಂಧೇರಿ ಸೆಲ್ನಲ್ಲಿ ಇದ್ದರೆ ಅಲ್ಲಿ ಹೊರಗಿನ ಯಾವುದೇ ರೀತಿಯ ಸಂಪರ್ಕ ಅವರಿಗೆ ಸಿಗೋದಿಲ್ಲ, ಹೊರಗಿನ ಯಾವುದೇ ಕೈದಿಗಳ ಜೊತೆಗೆ ಸಂಪರ್ಕ ಸಿಗೋದಿಲ್ಲ. ಎಲ್ಲ ಕೈದಿಗಳು ಕೂಡ ಇಲ್ಲಿ ಸೆಲ್ನಲ್ಲಿ ಇರಬೇಕಾಗುತ್ತೆ. ಪ್ರತಿಯೊಂದು ಕೂಡ ಊಟದಿಂದ ಹಿಡ್ಕೊಂಡು ಪ್ರತಿಯೊಂದು ಕೂಡ ಅವರಿಗೆ ಸೆಲ್ಲಲ್ಲಿ ಕೊಡಲಾಗುತ್ತೆ. ಜೊತೆಗೆ ಆ ಒಂದು ಏನು ಅವರ ಭದ್ರತೆ ಇರ್ತಕ್ಕಂಥ ಕೈದಿಯ ಭದ್ರತೆ ಜೊತೆಗೆ ಕೈದಿಗೆ ಒಂದು ಯಾವುದೇ ರೀತಿಯ ಆಗಿರ್ಬೋದು ಅಥವಾ ಆರೋಪಿಗಳಿಗೆ ಯಾವುದೇ ರೀತಿಯ ಬೇರೆ ಪ್ರಪಂಚದ ಒಂದು ಸಂಪರ್ಕ ಬರಬಾರ್ದು, ಬೇರೆ ರೀತಿಯ ಅವರಿಗೆ ಸೌಲಭ್ಯಗಳು ಸಿಗಬಾರ್ದು ಅನ್ನುವಂಥ ಕಾರಣಕ್ಕಾಗಿ ಈ ಒಂದು ಅಂಧೇರಿ ಸೆಲ್ ಇರ್ತಕ್ಕಂಥದ್ದು. ದರ್ಶನ್ ಗ್ಯಾಂಗ್ ಏನಾದರೂ belagavi ಗೆ ಶಿಫ್ಟ್ ಆಗಿದೆ ಆದರೆ ಅವರಿಗೆ ಇಲ್ಲಿ ಅಂಧೇರಿ ಸೆಲ್ನಲ್ಲಿ ಇಡೋದಕ್ಕೆ ಕೂಡ ಒಂದು ಸಿದ್ಧತೆ ಮಾಡಿಕೊಂಡಿದ್ದಾರೆ ಅನ್ನುವಂಥ ಮಾಹಿತಿಗಳು ಮಾಹಿತಿಗಳು ಕೂಡ ಹಿಂದೆ hindalaga jail ಮೂಲಗಳಿಂದ ಗೊತ್ತಾಗ್ತದೆ. ಈ ಹಿಂದೆ ಏನು ಮಾಜಿ ಸಚಿವ ವಿನಯ್ ಕುಲಕರ್ಣಿ ಕೂಡ ಒಂದು ಇದೇ ಒಂದು hindalaga ಜೈಲಿನಲ್ಲಿ ಇದ್ದಂಥ ಸಂದರ್ಭದಲ್ಲಿ ಕೂಡ ಅವರಿಗೂ ಕೂಡ ಒಂದಿಷ್ಟು ರಾಜಾತಿಥ್ಯ ಸಿಕ್ಕಂಥ ಒಂದು ಪ್ರಕರಣ ಕೂಡ ಬೆಳಕಿಗೆ ಬಂದಿದ್ದು. ಆದರೆ belagavi hindalaga ಜೈಲಿನಲ್ಲಿ ಕುಖ್ಯಾತ ರೌಡಿಗಳನ್ನಾಗಿರ್ಬೋದು, ಕೈದಿಗಳನ್ನಾಗಿರ್ಬೋದು ಇಡೋದಕ್ಕೆ ಒಂದು ಏನು ಸೂಕ್ಷ್ಮ ಏನು ಸೂಕ್ತ ಸ್ಥಳ ಅನ್ನುವಂಥ ನಿರ್ಧಾರಕ್ಕೆ ಜೈಲು ಅಧಿಕಾರಿಗಳು ಬಂದಂತೆ ಕಾಣುತ್ತೆ. ಯಾಕಂದರೆ ಇಲ್ಲಿ ಬನ್ನಂಜೆ ರಾಜ ಸೇರಿದಂತೆ ಜಯೇಶ್ ಪೂಜಾರಿ ಸೇರಿದಂತೆ ನಾಗ್ಪುರದ ಮಹಾರಾಷ್ಟ್ರ ಪೊಲೀಸರೇ ಒಬ್ಬ ಏನು ಸ್ವ ಮೋಸ್ಟ್ ವಾಂಟೆಡ್ ಉಗ್ರನ್ನ ಕರ್ಕೊಂಡು ಬಂದು belagavi hindalaga ಜೈಲಿನಲ್ಲಿ ಇಡ್ತಾರೆ. ಅಂದರೆ ಅರ್ಥ ಮಾಡ್ಕೋಬೇಕು, ಅಂಧೇರಿ ಸೆಲ್ನಲ್ಲಿ ಇಟ್ಟರೆ ಯಾವ ರೀತಿ ಆದ ಒಂದು ಕೈದಿ ಸುರಕ್ಷತೆ ಮತ್ತು ಜೊತೆಗೆ ಕೈದಿಗೆ ಹೊರಗಿನ ಪ್ರಪಂಚದ ಸಂಪರ್ಕ ಸಿಗೋದಿಲ್ಲ. ನಿಜವಾಗಿಯೂ ಒಂದು ಜೈಲಿನ ಒಂದು ಏನು ಒಂದು ಅನುಭವ ಏನಿದೆ, ಆ ಜೈಲಿನಲ್ಲಿರ್ತಕ್ಕಂಥ ಏನು ಊಟ ಆಗಿರ್ಬೋದು, ಜೈಲಿನ ಒಂದು ವ್ಯವಸ್ಥೆ ಏನಿದೆ ಅದರ ಅನುಭವ ಆಗಬೇಕಂದ್ರೆ ಅಂಧೇರಿ ಸೆಲ್ನಲ್ಲಿಟ್ಟರೆ ಆ ಒಂದು ಅನುಭವ ಆಗುತ್ತೆ ಅನ್ನೋಂಥ ಒಂದು ಏನು ಮನವರಿಕೆಯ ಒಂದು ಜೈಲಾಧಿಕಾರಿಗಳು ಆದಂತೆ ಕಾಣಿಸುತ್ತೆ. ಆ ಒಂದು ಕಾರಣಕ್ಕಾಗಿ belagavi hindalaga ಜೈಲಿಗೆ ಒಂದು ವೇಳೆ ದರ್ಶನ್ ಅಂಡ್ ಗ್ಯಾಂಗ್ ಶಿಫ್ಟ್ ಆದರೆ ಅವರನ್ನಲ್ಲಿ ಇಡೋದಕ್ಕೆ ಸಿದ್ಧತೆ ಕೂಡ ಮಾಡಿಕೊಂಡಿರ್ತಕ್ಕಂಥದ್ದು. ಈಗಾಗಲೇ hindalaga ಜೈಲಿನಲ್ಲಿ ಅಗತ್ಯ ಇರ್ತಕ್ಕಂಥ ಸಿಬ್ಬಂದಿಗಳಿದ್ದಾರೆ, ಜೊತೆಗೆ hindalaga ಜೈಲಿನಲ್ಲಿ ಇರ್ತಕ್ಕಂಥ ಎಲ್ಲ ಕೈದಿಗಳು ಕೂಡ ನಟೋರಿಯಸ್ಸೇ. ಹೀಗಾಗಿ ಎಲ್ಲರನ್ನು ಕೂಡ ಹ್ಯಾಂಡಲ್ ಮಾಡುವಂಥ ಕೆಲಸವನ್ನು ಇಲ್ಲಿ ಜೈಲ ಜೈಲ ಏನು ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳು ಮಾಡ್ತಾರೆ ಅಂತ ಹೇಳ್ಬೋದು. ಯಾಕಂದರೆ ಬೇರೆ ಬೇರೆ ಏನು ಜಿಲ್ಲೆಯಲ್ಲಿರ್ತಕ್ಕಂಥ ಜೈಲಿನಲ್ಲಿ ಏನು ಉಪಟಳ ಮಾಡಿದಂಥ ಕೈದಿಗಳೆಲ್ಲರನ್ನು ಕೂಡ ಇಲ್ಲಿ ಶಿಫ್ಟ್ ಮಾಡಿದ್ದಾರೆ ಅಂದರೆ ಅರ್ಥ ಮಾಡ್ಕೋಬೇಕು ನೀತಿ hindalaga ಜೈಲಿನ ಮಹತ್ವ ಕೂಡ.
ಓಕೆ, thank you Sridhar ತಮ್ಮೆಲ್ಲ ಡೀಟೇಲ್ಸ್ಗಾಗಿ.